ಕಠಿಣವಾದಂತ ಶಿಕ್ಷೆಯನ್ನ ಇವತ್ತಿನ ದಿವಸ ನಾವು ಕೊಡ್ತೇವೆ ಮತ್ತೆ ಈ ರೀತಿ ಮುಂದೆ ಕತ್ತುಗಳ ಆಗದ ರೀತಿಯಲ್ಲಿ ಇವತ್ತಿನ ದಿವಸ ನಮ್ಮ ಸರ್ಕಾರ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತೀವಿ ಸರಿ ಬಾಂಬ್ ಬ್ಲಾಸ್ಟ್ ಆಗಿದೆ ಬಾಂಬ್ ಬ್ಲಾಸ್ಟ್ ಆಗಿ ಅದೇ ಹತ್ತು ವರ್ಷ ನಂತರ ಇದು ಮತ್ತೊಂಬಾರಿ ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಎಲ್ ಇ ಡಿ ಟೈಮಲ್ಲಿ ಇವತ್ತು ದಿವಸ ಬಾಂಬ್ ಬೋಟ್ ತಗೊಂಡು ಮಂದಿ ಜನ ಒಂದು ಸಹ ಗಾಯಗೊಂಡಿದ್ದಾರೆ ಈ ಕೃತ್ಯ ಯಾರು ಎಸಗಿದ್ದಾರೆ ಯಾಕೆ ಸಿಗಿದ್ದಾರೆ ಅಂಥೇಳಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ ಇದನ್ನು ರಾಜ್ಯ ಸರ್ಕಾರ ಎನ್ ಐ ಎ ಎಲ್ಲ ರೀತಿಯಲ್ಲಿ ಒಂದು ಸಹ ಇದನ್ನು ತನಿಖೆಯನ್ನು ಮಾಡಿ ಇವತ್ತು ಇಂಥ ಕೃತ್ಯಗಳು ಯಾಕಂದರೆ ಬೆಂಗಳೂರು ನಗರ ನಮ್ಮ ರಾಜ್ಯ ಶಾಂತಿಗೆ ಹೆಸರಾದಂಥದ್ದು ಇಂಥ ಸಂದರ್ಭದಲ್ಲಿ ಅದು ಯಾರೇ ಇರಲಿ ಅಷ್ಟೇ ಯಾಕಂದರೆ ನಾನು ತನಿಖೆಗೂ ಮುಂಚೆ ನಾನು ಏನು ಹೇಳೋದು ತಪ್ಪಾಗುತ್ತೆ ಅದು ಯಾರೇ ಇರಲಿ ಎಂಥವರೇ ಇರಲಿ ಯಾವುದೇ ಧರ್ಮದವ್ರು ಇರಲಿ ಯಾವುದೇ ಜಾತಿಯವ್ ಇರಲಿ ಮತ್ತು ಅದು ಯಾಕೆ ಕೂಸ್ಕ ಆಗಿದೆ ಅದು ಭಯೋತ್ಪಾದನೆ ಕೃತ್ಯನಾ ಅಥವಾ ಬೇರೆನಾಸನ ನಾವೆಲ್ಲವನ್ನು ಕೂಡ ನಾವು ತನಿಖೆ ನಂತರ ಗೊತ್ತಾಗುತ್ತೆ ಆ ಎಲ್ಲ ಆ್ಯಂಗಲ್ನಲ್ಲಿ ಕೂಡ ತನಿಖೆ ಮುಂದುವರಿಸಿ ಇವತ್ತು ಸರ್ಕಾರ ಕೃತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕ್ರಮವನ್ನ ಕಳ್ಕೋತೀವಿ ಮುಸ್ಲಿಮರ ಪುಷ್ಟೀಕರಣ ಹಿನ್ನೆಲೆಯಲ್ಲಿ ಈ ರೀತಿ ಬಾಂಬ್ ಅಂತ ಸಿಟಿ ರವಿಯವರ ತನಿಖೆ ಮುಂಚಿತವಾಗಿ ನಾವು ಮಾತಾಡೋದು ಸರಿ ಆಗಿಲ್ಲ ರೀತಿ ರಾಜಕೀಯ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಕ್ ಸಹ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದ್ರೆ ತಪ್ಪಾಗುತ್ತೆ ಇಟಿ ರವಿಯವ್ರು ಕೇಳ್ಬೇಕು ಹಿಂದೆ ಪುಲ್ವಾಮಾದಾಗ ಆದಾಗ ನಿಮ್ ಇಂಟಲಿಜೆನ್ಸ್ ಆಗಿದ್ವುಲ್ವಾಮ ಆದಾಗ ನೀವೇ ಮಾಡ್ತಿದೀವಿ ಇಂಟಲಿಜೆನ್ಸ್ ಎಲ್ಲರೂ ಹೋಗಿದ್ದು ಪ್ರಶ್ನೆ ನಾವು ಕೇಳಬೇಕಾಗ್ತದೆ ಇದೆಲ್ಲ ಬೇಡ ಇಂಥದ್ರೂ ರಾಜಕೀಯ ಮಾಡಿ ಚುನಾವಣೆ ಮಾಡ್ತದೆ ರಾಜಕಾರಣ ಮಾಡಿ ಹೀಗೆ ಮಾಡಿದರೆ ಅದು ದಿವಸ ಎಲ್ಲನೂ ದೇಶದ ಏನು ರಕ್ಷಣೆ ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು ದಿವಸ ನಮ್ಮ ದೇಶ ನಮ್ಮ ಧ್ವಜ ಏನು ನಮ್ಮ ರಾಷ್ಟ್ರ ಇದು ಭಾಳ ಮುಖ್ಯ ಇದಾಗಿ ಅದನ್ನು ನಾವು ರಾಜಕೀಯ ಮಾಡುವಂಥ ಅವಶ್ಯಕತೆ ಇದೆ

ಪುಲ್ವಾಮಾದಾಗ ಎಷ್ಟೆಷ್ಟು ಲೋಡ್ ಬಂದಿತ್ತು ಲೋಡ್ ಗತ್ ಮೆಟೀರಿಲ್ ಬಂದಿತ್ತು ಅವಾಗ ಇಂಟೆಲಿಜೆನ್ಸ್ ಹೋಗಿತ್ತು ಹೀಗಾಗಿ ಅದನ್ನೆಲ್ಲ ನಾನು ಪ್ರಶ್ನೆ ಮಾಡಿದಲ್ಲ ಇವೆಲ್ಲವೂ ಕೂಡ ಯಾರೇ ಮುಂದೊಂದು ಸಹ ಆಗಲಿ ತಕ್ಕ ಘಟನೆಗಳಾಗ್ತವೆ ಅದನ್ನ ನಾವು ಇದು ಮಾಡೋದು ಹೀಗಾಗಿ ರಾಜಕೀಯ ನಾವು ಬಳಸೋಕೆ ಹೋಗ್ತೀವಿ ಪುಲ್ವಾಮಾ ಬಾಲಾಕೋಟ್ ಅವ್ರ ರಾಜಕೀಯಕ್ಕೆ ಬಳಸ್ ಹೋಗಿತ್ತು ನಂತರ ಆದ್ರೆ ಪುಲ್ವಾಮಾ ಯಾಕೆ ಆಗಿದ್ವಿ ಅವಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಯಾಕೆ ಆಗಲಿಲ್ಲ ಒಂದು ಸಣ್ಣ ಬ್ಯಾಗು ಒಂದು ಎಲ್ ಇಡಿ ಇಟ್ಟಿದ್ದು ಇತ್ತು ಸಹ ನಿರ್ದಾಕ್ಷಿಣ್ಯವಾಗಿ ಅವ್ರು ಯಾಕೆ ತಪ್ಪಿಸ್ತಿದ್ದಾರೆ ಆಮೇಲೆ ನಾವು ಕ್ರಮ ಕೈಗೊಳ್ಬೇಕು ಯಾಕೆ ಮಾಡಿದ್ದಾರೆ ಭಯೋತ್ಪಾದನೆ ಕೃತಿ ಅದ ಎಲ್ಲ ಹೇಳ್ತಾರೆ ಅವ್ರು ಚೆನ್ನಾಗಿ ಯಾಕಂದ್ರೆ ನಾವು ಬೆಂಗ್ಳೂರು ಶಾಂತಪ್ರಿಯ ನಗರ ಇಲ್ಲಿ ನಾವು ಶಾಂತಿ ಅನುಭವಿಸ್ತೀವಿ ಇವತ್ತು ನಮ್ಮ ಗ್ರ್ಯಾಂಡ್ ಬೆಂಗ್ಳೂರಿಗೆ ಒಂದು ಸಹ ಅಪವಾದ ಬರಬಾರ್ದು ಆ ವಿಷಯ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ